ಕರ್ನಾಟಕದ ಒಕ್ಕಲಿಗ ಸಮುದಾಯಕ್ಕೆ ಡಿ ಕೆ ಶಿವಕುಮಾರ್ ಅವರೇ ನಾಯಕನ, ಒಕ್ಕಲಿಗ ಲೀಡರ್ಸ್ಗಳಿಗೆ ಡಿ ಸಿ ಎಂ ಮಹಾನಾಯಕ. ದೇವೇಗೌಡರಿಗೆ ವಯಸ್ಸಾಯಿತು, ತೊಂಬತ್ಮೂರು ವಯಸ್ಸು ದೇವೇಗೌಡರಿಗೆ. ದೇವೇಗೌಡರ ಸಾಮ್ರಾಜ್ಯವನ್ನ ಛಿದ್ರ ಮಾಡಿದ್ದಾರೆ ಡಿ ಕೆ ಶಿವಕುಮಾರ್. ಇದೀಗ ಆ ಮುಖಾಂತರ ಆ ಪಟ್ಟಕ್ಕೆ ಹೋಗ್ತಾ ಇದ್ದಾರೆ. ಒಕ್ಕಲಿಗ ಸಮುದಾಯದ ಮತಗಳನ್ನ ಜೋಪಾನ ಮಾಡಿದ್ದಾರೆ, ಜೋಪಾನ ಮಾಡಿದ್ದಾರೆ. ನಾನು ಆವಾಗಲೇ ಹೇಳ್ತಾ ಇದ್ದೆ, ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಒಕ್ಕಲಿಗ ಸಮುದಾಯ ಕಾಂಗ್ರೆಸ್ನ ಜೊತೆಗೆ ಬಂದಿತ್ತು. ಮೈಸೂರು, ಚಾಮರಾಜನಗರ, ಮಂಡ್ಯ, ರಾಮನಗರ, ಹಾಸನ ಈ ಎಲ್ಲ ಭಾಗದಲ್ಲಿ ಕಾಂಗ್ರೆಸ್ನ ಅತಿ ಹೆಚ್ಚು ಶಾಸಕರು ಗೆದ್ದಿದ್ರು because of D K Shivakumar. Because of D K Shivakumar ಅವರ ಕಾರಣಕ್ಕಾಗಿ ಒಕ್ಕಲಿಗ ಸಮುದಾಯ ಅಲ್ಲಿ ಬಂದಿತ್ತು. ಲೋಕಸಭಾ ಚುನಾವಣೆಯಲ್ಲಿ ಆ ಒಕ್ಕಲಿಗ ಸಮುದಾಯ ಸ್ಪ್ಲಿಟ್ ಆಗಿತ್ತು. ಆದ್ರೆ ಈಗ ಮತ್ತೊಮ್ಮೆ ಒಕ್ಕಲಿಗ ಸಮುದಾಯವನ್ನ ಹಿಡಿದಿಟ್ಟುಕೊಳ್ಳುವಲ್ಲಿ ಡಿ ಕೆ ಶಿವಕುಮಾರ್ ಯಶಸ್ವಿಯಾಗಿದ್ದಾರೆ. ಆ ಮುಖಾಂತರ ಒಕ್ಕಲಿಗ ಸಮುದಾಯಕ್ಕೆ ಡಿ ಕೆ ಶಿವಕುಮಾರ್ ಮಹಾನಾಯಕನಾಗಿ ಹೊರಹೊಮ್ತಾ ಇದ್ದಾರೆ. ಒಕ್ಕಲಿಗ ಸಮುದಾಯದಲ್ಲಿ ನಾಯಕರುಗಳು ಅನೇಕ ಜನ ಇದ್ದಾರೆ, ಆದರೆ ನಾಯಕರಿಗೆ ನಾಯಕ ಆಗೋರು ಒಬ್ಬರು ಬೇಕಾಗಿತ್ತು. ಅದು ಇದೀಗ ಡಿ ಕೆ ಶಿವಕುಮಾರ್ ಅವರಾಗಿದ್ದಾರೆ ಅಂತ ನೀವು ಪ್ರಮುಖವಾಗಿ ಗಮನಿಸಿ. ಸಾವಿರದ ಒಂಬೈನೂರ ಎಂಬತ್ತೈದರಿಂದ ದೇವೇಗೌಡರು versus D K Shivakumar family ಇದೆ. ಆ ಆ ಪಟ್ಟಿದೆ ಅಲ್ಲ, ಮೊದಲ ಚುನಾವಣೆಯ ಡಿ ಕೆ ಶಿವಕುಮಾರ್ ಸೋತ್ರು ಕೂಡ ದೇವೇಗೌಡರ ಫ್ಯಾಮಿಲಿಯನ್ನ ಸತತವಾಗಿ ಸತತವಾಗಿ ಮಣಿಸ್ತಾ ಮಣಿಸ್ತಾ ಸೋಲಿಸ್ತಾ ಬಂದು ಇವತ್ತು ಆ ಪಟ್ಟಕ್ಕೆ ಡಿ ಕೆ ಶಿವಕುಮಾರ್ ಹೋಗ್ತಾ ಇದ್ದಾರೆ. ನಾ ಮೊನ್ನೆ ಕೂಡ ಹೇಳಿದ್ದೆ, ಎರಡ್ ಸಾವಿರದ ನಾಲ್ಕರಲ್ಲಿ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಂತ ಎಸ್ ಎಂ ಕೃಷ್ಣ ವರ್ಸಸ್ ದೇವೇಗೌಡರು ಆಗ್ಲಿಲ್ಲ, because ಆ ಪರಿಪ್ರಮಾಣದಲ್ಲಿ ದೊಡ್ಡ ನಾಯಕತ್ವ ಬರಲಿಲ್ಲ. ಯಾವಾಗ ಡಿ ಕೆ ಶಿವಕುಮಾರ್ ರಾಜ್ಯದಲ್ಲಿ ಕೆಪಿಸಿಸಿ ಅಧ್ಯಕ್ಷರಾಗಿ ಮುನ್ನೆಲೆಗೆ ಬಂದರು, ಅವತ್ತು ಕಾಂಗ್ರೆಸ್ಗೆ ಒಂದು ಬೂಸ್ಟ್ ಸಿಕ್ತು. ಒಕ್ಕಲಿಗ ಸಮುದಾಯದ ನಾಯಕರಾಗಿ ಡಿ ಕೆ ಶಿವಕುಮಾರ್ ಕೂಡ ಬೆಳೆದ್ರು. ಒಕ್ಕಲಿಗ ಸಮುದಾಯದ ಮತಗಳು ಕೂಡ ಕಾಂಗ್ರೆಸ್ಗೆ ಶಿಫ್ಟ್ ಆಗ್ತಾ ಹೋಯಿತು. ಯಾವ ಒಕ್ಕಲಿಗ ಸಮುದಾಯ ಜೆಡಿಎಸ್ ನತ್ತ ಇತ್ತು, ಆ ಒಕ್ಕಲಿಗ ಸಮುದಾಯ ಡಿ ಕೆ ಶಿವಕುಮಾರ್ ಅವರ ಕಾರಣಕ್ಕಾಗಿ ಕಾಂಗ್ರೆಸ್ಗೆ ಬರ್ತಾ ಹೋಯಿತು. ಈ ಕಾರಣಕ್ಕಾಗಿ ಒಕ್ಕಲಿಗರ ನಡುವೆ ಯಾರು ನಾಯಕರು ಎನ್ನುವಂತ ಪ್ರಶ್ನೆ ಇತ್ತು. ಇದೀಗ ದೇವೇಗೌಡರು ವರ್ಸಸ್ ಡಿ ಕೆ ಶಿವಕುಮಾರ್ ಅವರ ನಡುವೆ ಡಿ ಕೆ ಶಿವಕುಮಾರ್ ಪ್ರಚಂಡ ನಾಯಕನಾಗಿ ಹೊರಹೊಮ್ತಾ ಇದ್ದಾರೆ. ಇದೇ ದೇವೇಗೌಡರು ಹಾಸನವನ್ನ ಬಿಟ್ಟು ಬಂದು ರಾಮನಗರದಿಂದ ಬೆಂಗಳೂರಿನ ತನಕ ಪಾದಯಾತ್ರೆಯನ್ನ ಮಾಡಿ, ಆ ಪಾದಯಾತ್ರೆ ಮುಖಾಂತರ ರಾಮನಗರದಲ್ಲಿ ತಮ್ಮ ಆಧಿಪತ್ಯವನ್ನ ಸ್ಥಾಪನೆ ಮಾಡಿದ ದಿನದಿಂದ ಹಿಡಿದು ಇಲ್ಲಿಯ ತನಕ ರಾಮನಗರದಿಂದ ಜೆಡಿಎಸ್ ಅಲೌಟ್ ಮಾಡಬೇಕು ಅಂತ ನಿಂತವರು ಡಿ ಕೆ ಶಿವಕುಮಾರ್. ಇದೀಗ ನಿನ್ನೆ ಬಂದಂತಹ ಫಲಿತಾಂಶದಿಂದ ಜೆಡಿಎಸ್ ಇದೇ ರಾಮನಗರ ಜಿಲ್ಲೆಯಲ್ಲಿ ಅಲೌಟ್ ಆಗಿದೆ. ಯಾವ ಕ್ಷೇತ್ರದಲ್ಲೂ ಕೂಡ ಜೆಡಿಎಸ್ನ ಶಾಸಕರುಗಳಿಲ್ಲ.
ಯಾವ ಕ್ಷೇತ್ರದಲ್ಲೂ ಕೂಡ ಜೆಡಿಎಸ್ನ ಶಾಸಕರುಗಳಿಲ್ಲ. Because Ramanagara ಆಯಿತು, ಮಂಡ್ಯ ಆಯಿತು. ನೀವು ಪ್ರಮುಖವಾಗಿ ಗಮನಿಸಿ, ಮಂಡ್ಯದಲ್ಲಿ ಏಳಕ್ಕೆ ಏಳನ್ನು ಕೂಡ ಕಳೆದ ಬಾರಿ ಜೆಡಿಎಸ್ ಗೆದ್ದಿತ್ತು ಎರಡ್ ಸಾವಿರದ ಹದಿನೆಂಟರಲ್ಲಿ. ಬಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಏಳು ವಿಧಾನಸಭಾ ಕ್ಷೇತ್ರಗಳ ಪೈಕಿ ಜೆಡಿಎಸ್ ಗೆದ್ದಿದ್ದು ಕೇವಲ ಒಂದೇ ಒಂದು ಸ್ಥಾನ. ಯಾವ ಮಂಡ್ಯ ಒಕ್ಕಲಿಗರ ಭದ್ರಕೋಟೆ, ಜೆಡಿಎಸ್ನ ಭದ್ರಕೋಟೆ ಅಂತ ಹೇಳ್ತಾ ಇದ್ರು, ಅದೇ ಮಂಡ್ಯದಲ್ಲಿ ಡಿ ಕೆ ಶಿವಕುಮಾರ್ ಅವರ ಚಾಣಕ್ಯವನ್ನ ಮೆರೆದ್ರು. ಆ ಮುಖಾಂತರ ಡಿ ಕೆ ಶಿವಕುಮಾರ್ ತಮ್ಮ ಪ್ರಬಲತೆಯನ್ನ ಈ ಒಕ್ಕಲಿಗ ಬೆಲ್ಟ್ನಲ್ಲಿ ಹೆಚ್ಚಿಸ್ಕೊಳ್ತಾ ಬಂದ್ರು. ಇದೀಗ ದೇವೇಗೌಡರಿಗೂ ವಯಸ್ಸಾಗಿದೆ, ಜೆಡಿಎಸ್ನ ನಾಯಕತ್ವದ ಪ್ರಶ್ನೆಗಳಿದೆ, ಕುಮಾರಸ್ವಾಮಿ ಅವರು ಮಂಡ್ಯದ ಸಂಸದರಾಗಿದೆ, ಇತ್ಯಾದಿ ಇತ್ಯಾದಿ. ಓಕೆ, ಬಟ್ ಯಾರು ಒಕ್ಕಲಿಗ ಸಮುದಾಯವನ್ನ ಲೀಡ್ ಮಾಡ್ತಾರೆ ಅಂತ ನೀವು ಲೋಕಸಭಾ ಚುನಾವಣೆಯಲ್ಲಿ ಮೈಸೂರಿನಲ್ಲಿ ಡಿ ಕೆ ಶಿವಕುಮಾರ್ ಭಾಷಣ ಮಾಡ್ತಾ ಹೇಳಿದ್ರು, ಒಂದು ಅವಕಾಶ ಬೇಕು, ಒಂದು ಅವಕಾಶ ನನಗೆ ಬೇಕು, ಒಕ್ಕಲಿಗ ಸಮುದಾಯದ ನಾಯಕನಾಗ್ತೀನಿ ಅಂತ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೇನು ಬೆಳವಣಿಗೆಗಳಾಗಿದೆ, ಒಕ್ಕಲಿಗ ಮಠಕ್ಕೆ ಹೋಗಿದ್ದೇನು ಬೆಳವಣಿಗೆಗಳಾಯಿತು, ನೈಸ್ ರಸ್ತೆ ವಿಚಾರದಲ್ಲಿ ಏನೇನು, ಎಲ್ಲವೂ ಕೂಡ ಇತಿಹಾಸ. ಆದರೆ ಇದೀಗ ಡಿ ಕೆ ಶಿವಕುಮಾರ್ ಒಕ್ಕಲಿಗ ಸಮುದಾಯದ ನಾಯಕರಾಗಿ ಹೊರಹೊಮ್ತಾ ಇದ್ದಾರೆ. ತೊಂಬತ್ಮೂರು ವಯಸ್ಸು, ತೊಂಬತ್ಮೂರು ವಯಸ್ಸು. ನೀವು ಇತಿಹಾಸವನ್ನು ಗಮನಿಸಿದ್ರೆ ಒಕ್ಕಲಿಗ ಫೈಟ್ ಸಿಕ್ಕಾಪಟ್ಟೆ ಆಗಿದೆ, ಸಿಕ್ಕಾಪಟ್ಟೆ ಆಗಿದೆ. Veeranna versus S M Krishna ಸಾವಿರದ ಒಂಬೈನೂರ ಐವತ್ತೆರಡು ಮತ್ತು ಐವತ್ತೆಂಟರಲ್ಲಿ ಆಗಿತ್ತು. ಆ ಆ ಸಮಯದಲ್ಲಿ ಆದಂತ ಬೆಳವಣಿಗೆ. ಎಸ್ ಎಂ ಕೃಷ್ಣ ವೀರಣ್ಣ ಅವರ ಮಣಿಸಿ ಮೊದಲ ಚುನಾವಣೆಯಲ್ಲಿ ಗೆದ್ದು ಬಂದು ಒಕ್ಕಲಿಗ ಸಮುದಾಯಕ್ಕೆ ನಾಯಕರಾಗಿ ಬರ್ತಾರೆ. ಬಟ್ ಇವತ್ತು ನೋಡಿ, ಡಿ ಕೆ ಶಿವಕುಮಾರ್ ವರ್ಸಸ್ ದೇವೇಗೌಡರು ಆಯಿತು. ಇದೀಗ ಡಿ ಕೆ ಶಿವಕುಮಾರ್ ಒಕ್ಕಲಿಗ ಸಮುದಾಯಕ್ಕೆ ನಾಯಕರಾಗ್ತಿದ್ದಾರೆ.